ಸ್ನೇಹಿತರೆ, ನಮ್ಮ ವಿಡಿಯೋ ನೋಡುತ್ತಿದ್ದರೆ ದಯವಿಟ್ಟು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಪ್ರತಿಯೊಂದು ಸಬ್ಸ್ಕ್ರಿಪ್ಷನ್ ನಮ್ಮನ್ನು ಇನ್ನಷ್ಟು ಉತ್ತಮ ವಿಷಯಗಳನ್ನು ತಯಾರಿಸಲು ಪ್ರೇರೇಪಿಸುತ್ತದೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಭಾರತ, ಸೌದಿ ಅರೇಬಿಯಾ, ಪಾಕಿಸ್ತಾನ ನಡುವಿನ ಒಡನಾಟದ ಬಗ್ಗೆ ದೊಡ್ಡ ಸುದ್ದಿಯೊಂದು ಹೊರಬಿದ್ದಿದೆ. ಸೌದಿ ಅರೇಬಿಯಾ ಪಾಕಿಸ್ತಾನಗಳ ನಡುವೆ ಹೊಸ ಸ್ಟ್ರಾಟಜಿಕ್ ಮ್ಯೂಚುವಲ್ ಡಿಫೆನ್ಸ್ ಅಗ್ರಿಮೆಂಟ್ಗೆ ಸಹಿಯಾಗಿದೆ. ಈ ಒಪ್ಪಂದದ ಪ್ರಕಾರ ಯಾವುದೇ ದೇಶದ ಮೇಲೆ ದಾಳಿ ನಡೆದರೂ ಅದನ್ನು ಎರಡರ ಮೇಲಿನ ದಾಳಿಯಂತೆ ಪರಿಗಣಿಸಲಾಗುವುದು ಎಂಬ ಅಂಶವಿದೆ. ಇದಕ್ಕೆ ಪ್ರತಿಕ್ರಿಯಿಸಿರುವ ಭಾರತ, ನಮ್ಮ ಮತ್ತು ಸೌದಿ ಅರೇಬಿಯಾದ ನಡುವಿನ ಬಲವಾದ ತಂತ್ರಜ್ಞಾನದ ಸಹಭಾಗಿತ್ವವು ಮುಂದುವರಿಯಬೇಕು. ಪರಸ್ಪರ ಹಿತಾಸಕ್ತಿಗಳು ಹಾಗೂ ಸಂವೇದನೆಗಳನ್ನು ಸೌದಿ ಅರೇಬಿಯಾ ಗಮನದಲ್ಲಿಟ್ಟುಕೊಳ್ಳಬೇಕು ಎಂದು ಹೇಳಿದೆ. ಇದನ್ನು ವಿದೇಶಾಂಗ ವ್ಯವಹಾರಗಳ ಸಚಿವಾಲಯದ ವಕ್ತಾರ ರಣದೀಪ್ ಜೈಸ್ವಾಲ್ ತಿಳಿಸಿದ್ದಾರೆ. ಪಾಕಿಸ್ತಾನದ ಪ್ರಧಾನಿ ಶಹಬಾಜ್ ಶರೀಫ್, ರಕ್ಷಣಾ ಸಚಿವ ಖ್ವಾಜಾ ಆಸಿಫ್ ಹಾಗೂ ಪಾಕಿಸ್ತಾನ ಸೇನಾ ಮುಖ್ಯಸ್ಥ ಆಸಿಮ್ ಮುನೀರ್ ಎಲ್ಲರೂ ಸೌದಿ ಭೇಟಿಯ ವೇಳೆ Crown Prince Mohammed bin Salman ಜೊತೆ ಈ ಒಪ್ಪಂದಕ್ಕೆ ಸಹಿ ಹಾಕಿದ್ದಾರೆ. ಸೌದಿ ಪಾಕಿಸ್ತಾನ ಜಂಟಿ ಪ್ರಕಟಣೆಯಲ್ಲಿ ಈ ಒಪ್ಪಂದವು ಎರಡೂ ರಾಷ್ಟ್ರಗಳ ಭದ್ರತಾ ಬದ್ಧತೆಯನ್ನು ಬಲಪಡಿಸುವ ಉದ್ದೇಶ ಹೊಂದಿದೆ. ರಕ್ಷಣಾ ಕ್ಷೇತ್ರದಲ್ಲಿ ಸಹಕಾರವನ್ನು ವಿಸ್ತರಿಸುವುದೇ ಉದ್ದೇಶ ಎಂದು ಸ್ಪಷ್ಟಪಡಿಸಲಾಗಿದೆ. ಭಾರತೀಯ ಮಾಜಿ ರಾಯಭಾರಿಗಳ ಪ್ರತಿಕ್ರಿಯೆ. ಭಾರತದ ಮಾಜಿ ರಾಯಭಾರಿ ಅಶೋಕ್ ಕಾಂಟಾ ಅವರು, ಇದು ನಮ್ಮ ದೃಷ್ಟಿಯಿಂದ ಒಳ್ಳೆಯ ಬೆಳವಣಿಗೆ ಅಲ್ಲ, ಆದರೆ ಭಾರತ ಸೌದಿ ಸಂಬಂಧಗಳು ಬಹಳ ಬಲವಾಗಿದ್ದವು, ಬಹುಮುಖವಾಗಿವೆ, ಅವು ಮುಂದುವರಿಯುತ್ತವೆ ಎಂದು ಹೇಳಿದ್ದಾರೆ. ಈ ಒಪ್ಪಂದವು ಸೌದಿ ಅರೇಬಿಯಾದಿಂದ ಬಂದ ಒಂದು ಪಾಸಿಟಿವ್ ಸಿಗ್ನಲ್ ಅಲ್ಲ, ಸ್ವಲ್ಪ ಜಾರಿಂಗ್ ನೋಟ್ ಎನ್ನಬಹುದು. ಆದರೆ ನಮ್ಮ ಸಂಬಂಧ ರೋಬಸ್ಟ್ ಆಗಿವೆ, ಅವು ಮುಂದುವರಿಯುತ್ತವೆ. ಮತ್ತೊಬ್ಬ ಮಾಜಿ ರಾಯಭಾರಿ ವೇಣು ರಾಜಮೋನಿ ಅವರು, ಈ ಒಪ್ಪಂದವು ಖಂಡಿತವಾಗಿಯೂ ಚಿಂತೆಗೀಡಾಗಿಸುವಂತಹದ್ದು. ಒಂದು ರಾಷ್ಟ್ರದ ಮೇಲೆ ದಾಳಿ ನಡೆದರೆ ಎರಡರ ಮೇಲೂ ನಡೆದಂತೆ ಎಂದು ಪರಿಗಣಿಸುವ ಅಂಶವಿರುವುದರಿಂದ ಇದು ನೇರವಾಗಿ ಭಾರತದ ಹಿತಾಸಕ್ತಿಗಳಿಗೆ ತೊಂದರೆ ತರುವ ಸಾಧ್ಯತೆ ಇದೆ. ಆದರೂ ಇದು ನೇರವಾಗಿ ಭಾರತವನ್ನು ಗುರಿಯಾಗಿಸಿಕೊಂಡು ಮಾಡಿರುವುದೇ ಎಂದು ಹೇಳುವುದು ಇನ್ನೂ ಬೇಗ ಎಂದು ತಿಳಿಸಿದ್ದಾರೆ. ಅವರು ಕೂಡ, ಸೌದಿ ಅರೇಬಿಯಾ ನಮ್ಮ ಅತ್ಯಂತ ಪ್ರಮುಖ ಪಾಲುದಾರ. ಈ ಸಂಬಂಧವನ್ನು ಭಾರತ ಬಹಳ ಜಾಣ್ಮೆಯಿಂದ, ನಿಪುಣತೆಯಿಂದ ನಿರ್ವಹಿಸಬೇಕು. ಏಕೆಂದರೆ ಸೌದಿ ಪಾಕಿಸ್ತಾನವನ್ನು ಕೈಬಿಡುತ್ತಿಲ್ಲ, ಬದಲಾಗಿ ಭದ್ರತಾ ವಿಷಯದಲ್ಲಿಯೂ ಇನ್ನಷ್ಟು ಹತ್ತಿರವಾಗುತ್ತಿದ್ದಾರೆ ಎಂದು ಎಚ್ಚರಿಕೆ ನೀಡಿದ್ದಾರೆ. ಕೊನೆಗೆ ವಿದೇಶಾಂಗ ಸಚಿವಾಲಯವೇ ಹೇಳಿರುವಂತೆ ಈ ಒಪ್ಪಂದವು ಬಹಳ ದಿನಗಳಿಂದ ಚರ್ಚೆಯಲ್ಲಿತ್ತು. ಈಗ ಅದನ್ನು ಅಧಿಕೃತಗೊಳಿಸಲಾಗಿದೆ. ನಾವು ಇದನ್ನು ಗಮನಿಸುತ್ತಿದ್ದೇವೆ.
ಒಟ್ಟಾರೆ ನೋಡಿದರೆ ಸೌದಿ–ಪಾಕಿಸ್ತಾನ ರಕ್ಷಣಾ ಒಪ್ಪಂದವು ಭಾರತದ ಹಿತಾಸಕ್ತಿಗಳಿಗೆ ಪಾಸಿಟಿವ್ ಬೆಳವಣಿಗೆಯಂತೂ ಅಲ್ಲ. ಆದರೆ ಭಾರತ ಸೌದಿ ಸಂಬಂಧಗಳು ತುಂಬ ಚೆನ್ನಾಗಿವೆ. ಆರ್ಥಿಕ, ತೈಲ, ವಾಣಿಜ್ಯ ಹಾಗೂ ಪ್ರಾದೇಶಿಕ ಭದ್ರತಾ ಹಿತಾಸಕ್ತಿಗಳ ಮೇಲೆ ನಿರ್ಮಿತವಾಗಿರುವುದರಿಂದ ಅವು ಮುಂದುವರಿಯುತ್ತವೆ ಎಂಬ ನಂಬಿಕೆಯೂ ಕೂಡ ಇದೆ. ಇನ್ನೊಂದೆಡೆ ಡೊನಾಲ್ಡ್ Trump ನಮಗೆ Bagram ಬೇಸ್ ಮತ್ತೆ ಬೇಕು ಎಂದು ಹೇಳಿದ್ದಾರೆ. ಚೀನಾದ ವಿಸ್ತರಿಸುತ್ತಿರುವ ಪ್ರಭಾವಕ್ಕೆ ತಕ್ಕ ಪ್ರತಿಕ್ರಿಯೆ ನೀಡಲು Afghanistan ದಲ್ಲಿನ ಅಮೆರಿಕದ Bagram ವಾಯುನೆಲೆಯನ್ನು ಪುನಃ ಪಡೆಯಲು ಕಾರ್ಯ ನಡೆಯುತ್ತಿದೆ ಎಂದು ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ Trump ಘೋಷಿಸಿದ್ದಾರೆ. Trump ಹೇಳಿದ್ದೇನೆಂದರೆ, ಚೀನಾದ ಅಣ್ವಸ್ತ್ರ ಸೌಲಭ್ಯಗಳ ಹತ್ತಿರ ಈ ನೆಲ ಇರುವುದೇ ಮತ್ತೆ ಪಡೆಯಬೇಕಾದ ಪ್ರಮುಖ ಕಾರಣ. ಕಾಬೂಲ್ನಿಂದ ಕೇವಲ ನಲವತ್ನಾಲ್ಕು ಕಿಲೋಮೀಟರ್ ದೂರದಲ್ಲಿರುವ Bagram ವಾಯುನೆಲೆ ಎರಡು ಸಾವಿರದ ಒಂದರಿಂದ ಎರಡು ಸಾವಿರದ ಇಪ್ಪತ್ತೊಂದರವರೆಗೆ ಅಮೆರಿಕ ಹಾಗೂ ನೇಟೋ ಪಡೆಗಳ ಅತಿದೊಡ್ಡ ಸೈನಿಕ ಶಿಬಿರವಾಗಿತ್ತು. ಆದರೆ ಜೋ Biden ಆಡಳಿತದಲ್ಲಿ ನಡೆದ ಹಿಂಪಡೆಯುವ ನಿರ್ಧಾರದ ನಂತರ ಅದು Taliban ನಿಯಂತ್ರಣಕ್ಕೆ ಸೇರಿತು. ಬ್ರಿಟಿಷ್ ಪ್ರಧಾನಮಂತ್ರಿ ಕೀರ್ ಸ್ಟಾರ್ಮರ್ ಜೊತೆ ಮಾತನಾಡಿದ ಡೊನಾಲ್ಡ್ Trump, Bagram ತೊರೆಯುವುದು ಸಂಪೂರ್ಣ ವಿಫಲ ನಿರ್ಧಾರವಾಗಿತ್ತು. ನಾವು ಈಗ ಅದನ್ನು ಮತ್ತೆ ಪಡೆಯಲು ಪ್ರಯತ್ನಿಸುತ್ತಿದ್ದೇವೆ. ಇದು ಚಿಕ್ಕದಾದರೂ ದೊಡ್ಡ ಸುದ್ದಿಯೇ ಆಗುತ್ತದೆ ಎಂದರು. ಅವರು ಮುಂದುವರೆಸಿ, ಆಫ್ಘಾನ್ ಸರ್ಕಾರಕ್ಕೂ ನಮ್ಮಿಂದ ಸಹಾಯ ಬೇಕಾಗಿದೆ. ಆದ್ದರಿಂದ Bagram ನಮಗೂ ಅವಶ್ಯಕವಾಗಿದೆ. ಅದಕ್ಕೆ ಮುಖ್ಯ ಕಾರಣ China. ಏಕೆಂದರೆ China ತನ್ನ ಅಣ್ವಸ್ತ್ರ ಕ್ಷಿಪಣಿ ತಾಣಗಳನ್ನು ಬಗ್ರಾಮ್ನಿಂದ ಕೇವಲ ಒಂದು ಗಂಟೆ ದೂರದಲ್ಲೇ ನಡೆಸುತ್ತಿದೆ ಎಂದು ಹೇಳಿದ್ದಾರೆ. Bagram ಈಗ Taliban ಹಸ್ತದಲ್ಲಿ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಅಮೆರಿಕಾವು ತನ್ನ ಸೇನೆಯನ್ನು ಹಿಂಪಡೆಯುತ್ತಿದ್ದಂತೆ Bagram Taliban ನೇತೃತ್ವದ ಆಫ್ಘಾನ್ ರಕ್ಷಣಾ ಸಚಿವಾಲಯದ ಹಸ್ತಕ್ಕೆ ಸೇರಿತು. ಡೊನಾಲ್ಡ್ Trump ಹಲವು ಬಾರಿ China ಅಲ್ಲಿ ನೆಲೆಸಿದೆ ಎಂದು ಹೇಳಿದ್ದಾರೆ. Taliban ಅದನ್ನು ನಿರಾಕರಿಸಿದೆ. Taliban ನ ವಕ್ತಾರ ಜಬಿಹುಲ್ಲಾ ಮುಜಾಹಿದ್, ಚೀನಾದ ನೆಲೆ ಕುರಿತಂತೆ ಯಾವುದೇ ಸಾಕ್ಷಿ ಇಲ್ಲ, ಭಾವೋದ್ರಿಕ್ತವಾಗಿ ಹೇಳಿಕೆ ನೀಡುವುದನ್ನು ನಿಲ್ಲಿಸಬೇಕು ಎಂದು ಸ್ಪಷ್ಟಪಡಿಸಿದ್ದಾರೆ. ಆದರೆ Bagram ಕುರಿತು ಅಮೆರಿಕ Taliban ನಡುವಿನ ಸಂಭಾಷಣೆ ಬಗ್ಗೆ Trump ಯಾವುದೇ ವಿವರಗಳನ್ನು ಬಹಿರಂಗಪಡಿಸಿಲ್ಲ. Trump ಹಿಂದೆಯೂ ಹೇಳಿದ್ದು, ನಾವು Afghanistan ದಿಂದ ಹೊರಬರಬೇಕಿತ್ತು, ಆದರೆ Bagram ವಾಯುನೆಲೆಯನ್ನು ಉಳಿಸಿಕೊಳ್ಳಬೇಕಿತ್ತು. ಕಾರಣ Afghanistan ವಲ್ಲ, China. ಚೀನಾದ ಅಣ್ವಸ್ತ್ರ ಕ್ಷಿಪಣಿ ತಾಣಗಳಿಂದ ಅದು ಕೇವಲ ಒಂದು ಗಂಟೆಯ ದೂರದಲ್ಲಿದೆ. ಈಗ ಅಲ್ಲಿ ಯಾರು ನೆಲೆಸಿದ್ದಾರೆ ಗೊತ್ತಾ? China. Biden ಅದನ್ನು ಬಿಟ್ಟುಕೊಟ್ಟರು ಎಂದು ಹೇಳಿದರು.
ಅಮೆರಿಕ ಮತ್ತೆ Bagram ವಾಯುನೆಲೆಯನ್ನು ಹಿಂಪಡೆಯುವ ನಿರ್ಧಾರ. ಎರಡು ಸಾವಿರದ ಇಪ್ಪತ್ತೊಂದರ ಆಗಸ್ಟ್ನಲ್ಲಿ ಅಮೆರಿಕ ಸೇನೆ Afghanistan ತೊರೆದದ್ದು Biden ಆಡಳಿತದ ಅತ್ಯಂತ ವಿವಾದಿತ ನಿರ್ಧಾರಗಳಲ್ಲಿ ಒಂದಾಗಿದೆ. ಬಿಲಿಯನ್ಗಳ ಡಾಲರ್ ಮೌಲ್ಯದ ಅಮೆರಿಕ ಸೈನಿಕ ಸಾಧನಗಳು Taliban ನ ಕೈಗೆ ಸಿಕ್ಕವು. ಕಾಬೂಲ್ ತಕ್ಷಣ ಕುಸಿದ ಪರಿಣಾಮ ಅಮೆರಿಕ Taliban ಸಹಕಾರದ ಮೇಲೆ ಅವಲಂಬಿಸಬೇಕಾಯಿತು. ಇದನ್ನು ವಿರೋಧ ಪಕ್ಷದ ರಿಪಬ್ಲಿಕನ್ ಶಾಸಕರು ಗೊಂದಲದಿಂದ ಕೂಡಿದ ಹಿಂಪಡೆ ಎಂದು Biden ವಿರುದ್ಧ ಕಿಡಿಕಾರಿದ್ದರು. ಆದರೆ ಆಗಿನ ಅಮೆರಿಕದ ವಿದೇಶಾಂಗ ಕಾರ್ಯದರ್ಶಿಯಾದ ಆಂಟನಿ ಬ್ಲಿಂಕೆನ್ ಇದು ಅಮೆರಿಕದ ಇತಿಹಾಸದಲ್ಲಿ ಅತಿದೊಡ್ಡ ನಾಗರಿಕರ ರಕ್ಷಣಾ ಕಾರ್ಯಾಚರಣೆಗಳಲ್ಲಿ ಒಂದಾಗಿದೆ ಎಂದು ಸಮರ್ಥಿಸಿಕೊಂಡರು. ಭಾರತದ ದೃಷ್ಟಿಕೋನ: Bagram ವಾಯುನೆಲೆ ಮತ್ತೆ ಅಮೆರಿಕದ ಕೈಗೆ ಸಿಕ್ಕರೆ ಅದರ ಪರಿಣಾಮ ಭಾರತಕ್ಕೂ ತುಂಬ ದೊಡ್ಡದು. ಏಕೆಂದರೆ Afghanistan ದಲ್ಲಿ China ಹಾಗೂ ಪಾಕಿಸ್ತಾನ ಒಟ್ಟಿಗೆ ಪ್ರಭಾವ ಬೀರಲು ಯತ್ನಿಸುತ್ತಿವೆ. Bagram ಅಮೆರಿಕ ವಶದಲ್ಲಿದ್ದರೆ ಚೀನಾದ ಅಣ್ವಸ್ತ್ರ ತಾಣಗಳ ಮೇಲೆ ಒತ್ತಡ ಹೆಚ್ಚುತ್ತದೆ. ಪಾಕಿಸ್ತಾನಕ್ಕೂ ಇದು ದೊಡ್ಡ ತಲೆನೋವಾಗಬಹುದು. ಏಕೆಂದರೆ Bagram ಮೂಲಕ ದಕ್ಷಿಣ ಏಷ್ಯಾದ ಭದ್ರತಾ ಸಮೀಕರಣವೇ ಬದಲಾಗುತ್ತದೆ. ಭಾರತದ ಸುರಕ್ಷತೆ ದೃಷ್ಟಿಯಿಂದಲೂ ಇದು ಬಹಳ ಮುಖ್ಯವಾಗಿದೆ. China ಮತ್ತು ಪಾಕ್ ಜಂಟಿ ಚಟುವಟಿಕೆಗಳು ಭಾರತದ ಗಡಿಗಳ ಬಳಿ ಹೆಚ್ಚುತ್ತಿರುವ ಸಂದರ್ಭದಲ್ಲಿ Bagram ವಾಯುನೆಲೆ ಅಮೆರಿಕ ವಶದಲ್ಲಿರುವುದೇ ದೆಹಲಿಗೆ ಸ್ಟ್ರಾಟಜಿಕ್ ಲಾಭ. ಹೀಗಾಗಿ Bagram ವಾಯುನೆಲೆಯ ಪ್ರಶ್ನೆ ಕೇವಲ ಅಮೆರಿಕ ಮತ್ತು Taliban ವಿಚಾರವಲ್ಲ. ಇದು China, ಪಾಕಿಸ್ತಾನ ಮತ್ತು ಭಾರತದ ಭದ್ರತಾ ಸಮೀಕರಣಕ್ಕೂ ನೇರವಾಗಿ ಸಂಬಂಧಿಸಿದ ಮಹತ್ವದ ಜಿಯೋಪೊಲಿಟಿಕಲ್ ವಿಷಯವಾಗಿದೆ. ಇದಾಗಿದೆ ಈ ಮಹತ್ವದ ಬೆಳವಣಿಗೆಗೆ ಸಂಬಂಧಿಸಿದ ಸಂಪೂರ್ಣ ಮಾಹಿತಿ. ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.